Vachanagalu. Basavanna ನವರು ಇವರು 12ನೇ ಶತಮಾನದಲ್ಲಿದ್ದ ಶರಣರ ಪ್ರಮುಖರಾಗಿದ್ದರು. ಪ್ರಸಿದ್ಧ ವಚನಕಾರ, ಸಮಾಜ ಸುಧಾರಕ. ಅಂದು ಕರ್ನಾಟಕದಲ್ಲಿ ನಡೆದ ಸಾಮಾಜಿಕ ಮತ್ತು ಧಾರ್ಮಿಕ ಮಹಾಕ್ರಾಂತಿಯ ನೇತಾರ. ಬಿಜ್ಜಳನ ರಾಜ್ಯದ ಭಂಡಾರಿಯೂ ಹಾಗೂ ರಾಜ್ಯದ ಭಕ್ತಿ ಭಂಡಾರಿಯೂ ಆಗಿದ್ದ Basavanna ನವರು ತಮ್ಮ ಆಧ್ಯಾತ್ಮಿಕ ದೃಷ್ಟಿಯ ಕ್ರಾಂತಿಕಾರಕ ಭಾವನೆಗಳನ್ನು ಸಮಾಜದ ಮೇಲೆ ಬೀರತೊಡಗಿದರು. ಇವರು 1000ಕ್ಕೂ ಹೆಚ್ಚಿನ vachanagalu ನಮಗೆ ದೊರಕಿವೆ. ಕೂಡಲ ಸಂಗಮ ದೇವ ಎಂಬುದು ಇವರ ವಚನಗಳ ನಾಮಾಂಕಿತ. ನೆಲವಂದೇ ಒಲಗೇರಿ ಶಿವಾಲಯಕ್ಕೆ, ಉಳ್ಳವರು ಶಿವಾಲಯ ಮಾಡುವರು. ಅಂದರೆ ಶ್ರೀಮಂತರು, ದುಡ್ಡಿರುವವರು ಶಿವಾಲಯವನ್ನು ಮಾಡ್ತಾರೆ. ಬಡವನಾಗಿರುವಂತಹ ನಾನೇನು ಮಾಡಲಯ್ಯ, ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವನ್ನ ಕಳಶವಯ್ಯ ಕೂಡಲ ಸಂಗಮ ದೇವ. ಅಂದರೆ ದೇವಸ್ಥಾನ ಕಟ್ಟಬೇಕಾದರೆ ದೇಗುಲಗಳಿಗೆ ಕಂಬಗಳು ಇರುತ್ತೆ, ಆದರೆ ಮಾನವನ ದೇಗುಲಕ್ಕೆ ಕಾಲೇ ಕಂಬವಾಗಿರುತ್ತದೆ, ದೇಹವೇ ದೇಗುಲವಾಗಿರುತ್ತದೆ. ಆತ್ಮದಲ್ಲಿ ದೇವರನ್ನು ನಾವು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ದೇವಸ್ಥಾನಕ್ಕೆ ಹೋಗಿ ದೇವರನ್ನು ನೋಡಬೇಕು. ದುಡ್ಡಿರುವಂಥವರು ದೇವಸ್ಥಾನಗಳನ್ನು ಕಟ್ತಾರೆ. ದುಡ್ಡಿಲ್ಲದ ನಾವು ಬಡವರು ಏನು ಮಾಡಬೇಕು? ನಮ್ಮ ದೇಹವನ್ನೇ ದೇಗುಲವನ್ನಾಗಿ ಮಾಡಬೇಕು. ಸ್ಥಾವರಗಳಿಗುಂಟು, ಜಂಗಮ ಮಕ್ಕಳಿಗಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸಟೆಯೆಂಬನೇ ಸಿರಿಯಾಳನ, ಸುಳ್ಳು ಎಂದು ಹೇಳೋದಾಗುತ್ತೆ ಸಿರಿಯಾಳನ ಭಕ್ತಿಯನ್ನು. ಮಡಿವಾಳನೆಂಬನೇ ಮಾಚಯ್ಯ, ಮಾಚಯ್ಯ ಎಂಬುವನು ಮಡಿವಾಳನಾದರೆ ಅವನ ಭಕ್ತಿಯೂ ಮಡಿವಾಳವಾಗುವುದೇ. ಡೋಹರನೆಂಬನೇ ಕಕ್ಕಯ್ಯ, ಡೋಹರನಾದ ಕಕ್ಕಯ್ಯನಾಗಲಿ ಮಾದರನೆಂಬ ಚೆನ್ನಯ್ಯನಾಗಲಿ ನಾನು ಆರವನೆಂದೊಡೆ, ನಾನು ಬ್ರಾಹ್ಮಣ ಆದ ಅವರೆಲ್ಲರೂ ಕೀಳು, ನಾನು ಬ್ರಾಹ್ಮಣ ಹೆಚ್ಚು ಎಂದೊಡೆ ಕೂಡಲ ಸಂಗಮ ದೇವ ನಗುತ್ತಾನೆ. ಯಾಕೆಂದರೆ ನೆಲವೊಂದೇ ಒಲಗೇರಿ ಶಿವಾಲಯಕ್ಕೆ, ಭೂಮಿ ಎಲ್ಲರಿಗೂ ಒಂದೇ, ಇಲ್ಲಿ ಜಾತಿ ಭೇದವಿಲ್ಲ ಎನ್ನುವುದನ್ನು ಈ ವಚನದಲ್ಲಿ ಎತ್ತಿ ಹೇಳುತ್ತಾರೆ. ಜಲವಂದೇ ಶೌಚ ಚಮನಕ್ಕೆ, ನೀರು ಒಂದೇ ನಮಗೆ, ಶೌಚಕ್ಕೂ ಅದೇ ಅಡಿಗೆಗೂ ಅದೇ. ಕುಲವೊಂದೇ ತನ್ನ ತಾ ಹರಿದವಂಗೆ, ಮಾನವ ಕುಲ ಒಂದೇ, ತನ್ನನ್ನು ತಾನು ಅರಿತುಕೊಂಡವನಿಗೆ ಫಲವೊಂದೇ ಷಡದರ್ಶನ ಮುಕ್ತಿಗೆ. ಭಗವಂತನನ್ನು ನಾವು ಮುಕ್ತಿಗೆ ಪಡಿಬೇಕಾದರೆ ಒಂದೇ ದಾರಿ ಇರೋದು, ಅದರಲ್ಲಿ ಜಾತಿ ಧರ್ಮಗಳ ಭೇದವಿಲ್ಲ, ಭೂಮಿಗಳ ಭೇದ ಇಲ್ಲ. ಕೂಡಲ ಸಂಗಮ ದೇವನನ್ನು ಅರಿತವನಿಗೆ ಭಕ್ತಿ ಇಲ್ಲದವನು ಬಡವನಾದಯ್ಯ ಅಂತ ಹೇಳ್ತಾರೆ. ಯಾರಿಗೆ ಭಕ್ತಿ ಇಲ್ಲ ಅವರಿಗೆ ಅವರ ಮುಂದೆ ನಾನು ಬಡವ ಅಂತ ಇಲ್ಲಿ ತಮ್ಮನ್ನು ತಾವೇ ಅವರು ಹಿಂಗಳೆದು ಹೇಳ್ತಾ ಇದ್ದಾರೆ. ಯಾಕೆಂದರೆ ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಪುರಾತನರು ನೆರೆದ ಭಕ್ತಿ ಭಿಕ್ಷವನ್ನಿಕ್ಕಿದರು ಎನ್ನ ಪಾತ್ರೆ ತುಂಬಿತು ಕೂಡಲ ಸಂಗಮದೇವ. ಇಲ್ಲಿ ಕಕ್ಕಯ್ಯನಾಗಲಿ, ಚೆನ್ನಯ್ಯನಾಗಲಿ, ದಾಸಯ್ಯನಾಗಲಿ ಇವರ ಜಾತಿ ಅಲ್ಲ ಮುಖ್ಯ, ಅವರು ಪಾಲಿಸಿಕೊಂಡು ಬಂದಿರುವಂತಹ ಧರ್ಮಗಳು ಮುಖ್ಯ, ಅವರು ಹೇಳುವ vachanagalu ಮುಖ್ಯ ಅನ್ನುವುದನ್ನು ಇಲ್ಲಿ Basavanna ನವರು ಹೇಳ್ತಾ ಇದ್ದಾರೆ. ಎಲ್ಲ ಜಾತಿಯವರು ಒಂದೇ ಅನ್ನುವುದನ್ನು ಇವರು ಹೇಳುತ್ತಾರೆ. ವೇದವನ್ನು ನಾವು ಹೊರೆಕಟ್ಟಿ ಮಡಗೋದಕ್ಕಾಗುತ್ತಾ? ಸೌದೆಯನ್ನು ಹೊರೆಕಟ್ಟಿದಂಗೆ ವೇದಗಳನ್ನು ಹೊರೆಕಟ್ಟೋದಕ್ಕಾಗುತ್ತಾ? ಶಾಸ್ತ್ರಕ್ಕೆ ನಿಗಳವನ್ನಿಕ್ಕುವರೆ, ಶಾಸ್ತ್ರಕ್ಕೆ ಒಂದು ಅಂಕುಶವನ್ನು ಇಡುವುದಕ್ಕೆ ಆಗುತ್ತಾ? ತರ್ಕದ ಭಿನ್ನ ಭಾರ ಎನ್ನೆತ್ತುವೆ, ತರ್ಕ ಮಾಡುವುದು ಎನ್ನ ಬೆನ್ನಿಗೆ ಭಾರವಾಗುತ್ತದೆ. ಆಗಮದ ಮೂಗ ಕುಯ್ಯುವೆ, ಅಲ್ಲಿ ಆಕ್ಷೇಪಣೆಗಳನ್ನು ಯಾರು ಮಾಡ್ತಾರೋ ಅವರ ಮೂಗನ್ನು ನಾನು ಕುಯ್ಯುತ್ತೇನೆ. ನೋಡಯ್ಯ ಮಹಾದಾನಿ ಕೂಡಲ ಸಂಗಮ ದೇವ, ಮಾದರ ಚೆನ್ನಯ್ಯನ ಮನೆಯ ಮಗ ನಾನಯ್ಯ. ಇಲ್ಲಿ ಮಾದಿಗನಾದಂತಹ ಚೆನ್ನಯ್ಯನವರ ಮನೆಯ ಮಗ ನಾನು ಅಂದರೆ ಜಾತಿ ಭೇದಗಳನ್ನು ಇವರು ಹಿಂಗಳೆದು ಎಲ್ಲರೂ ಒಂದೇ ಎನ್ನುವುದನ್ನು ಇಲ್ಲಿ ಹೇಳ್ತಾರೆ. ಈ ರೀತಿ ನಾವು ಜಾತಿ ಭೇದವನ್ನು ಮರೆತಾಗ ಕೂಡಲ ಸಂಗಮ ದೇವನೂ ಸಹ ನಮಗೆ ಒಲಿಯುತ್ತಾನೆ ಎಂಬುದನ್ನು ಇಲ್ಲಿ Basavanna ನವರು ಹೇಳುತ್ತಾರೆ. sarvajna ಜನಿಸಿದ್ದು ಇಂದಿನ ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕು ಅಂಬಲೂರು ಮಸೂರಿನಲ್ಲಿ. ಇದು ಈಗ sarvajna ಮಾಸೂರು ಎಂದೇ ಪ್ರಸಿದ್ಧಿ ಪಡೆದಿದೆ. ಅವನ ಹೆತ್ತವರು ಕುಂಬಾರ ಮಾಳೆ. ಪ್ರೀತಿಯಿಂದ ನಾಮಕರಣ ಮಾಡಿದ ಹೆಸರು ಪುಷ್ಪದತ್ತ. sarvajna ಎಂಬುದು ಈತನ ಕಾವ್ಯನಾಮ. ಸಾಕುತಾಯಿ ಮಲ್ಲಕ್ಕ, ತಂದೆ ಬಸವರಸ. ಈತ Kannada ದ ತ್ರಿಪದಿ ಸಾಹಿತ್ಯದ ಪ್ರಮುಖ ಕವಿ. ಒಟ್ಟು ಸುಮಾರು 1000 ತ್ರಿಪದಿಗಳನ್ನು sarvajna ಹೆಸರಿನಲ್ಲಿ ನಮಗೆ ದೊರಕಿದೆ. ಸರ್ವಜ್ಞನು ಇಲ್ಲಿ ಹೇಳುವ ಪ್ರಕಾರ ದೇವನೊಲಿದಾತನೇ ಜಾತ, ಯಾರಿಗೆ ದೇವರು ಒಲಿಯುತ್ತಾನೆ ಅವನೇ ಒಬ್ಬ ದೇವಮಾನವ ಮನುಷ್ಯ ಅನ್ನುವುದನ್ನು ಇಲ್ಲಿ ಹೇಳ್ತಾರೆ. ಅಂದರೆ ಈ Basavanna ನವರಾಗಲಿ ಸರ್ವಜ್ಞನವರೇ ಆಗಲಿ ಜಾತಿ ಭೇದವನ್ನು ಇವರು ಹಿಂಗಳೆದಿದ್ದಾರೆ. ಸರ್ವರು ಮಾನವ ಕುಲ ಒಂದೇ, ಸರ್ವಧರ್ಮ ಸಮನ್ವಯ ನೀತಿ ಅನ್ನುವಂತಹ ರೀತಿಯಲ್ಲಿ ಇವರು ಹೇಳ್ತಾ ಇದ್ದಾರೆ. ನಡೆಯುವುದೊಂದೇ ಭೂಮಿ, ಯಾವ ಜಾತಿಯವನಾದರೂ ನಡೆಯೋದಕ್ಕೆ ಇರೋದೇ ಒಂದೇ ಭೂಮಿ, ಕುಡಿಯೋದಕ್ಕೆ ಇರೋದೇ ಒಂದೇ ನೀರು, ಸುಡುವಗ್ನಿಯೊಂದೇ, ನಾವು ಸತ್ತಾಗ ಎಲ್ಲರನ್ನೂ ಸುಡುವಂತಹ ಅಗ್ನಿ ಒಬ್ಬನೇ. ಹೀಗಿರುವಾಗ ಕುಲ ಗೋತ್ರ ಇವೆಲ್ಲ ನಮ್ಮ ಮಧ್ಯದಲ್ಲಿ ಏತಕ್ಕೆ ಎಂದು sarvajna ಹೇಳ್ತಾರೆ. ಯಾವ ಥರದ ಹೂವೇನು ದೇವರ ಪೂಜೆ ಮಾಡಬೇಕಾದ್ರೆ ಯಾವ ಥರದ ಹೂವು, ಮಲ್ಲಿಗೆ ಆಗಿರ್ಬೋದು, ಸಂಪಿಗೆ ಆಗಿರ್ಬೋದು, ಕಾಕಡ ಆಗ್ಬೋದು, ಕನಕಾಂಬರ ಆಗ್ಬೋದು, ಯಾವುದಾದರೂ ಆಗ್ಬೋದು. ನಾತಾರಾದರೆ ಸಾಲದೆ, ಭಕ್ತಿ ಇದ್ದರೆ ಸಾಕು. ಜಾತಿ ವಿಜಾತಿ ಎನ್ನಬೇಡ, ನೀನು ಆ ಜಾತಿ ನಾನು ಈ ಜಾತಿ, ಮೇಲು ಕೀಳು ಎಂದ ಕರಿಬೇಡ. ಯಾರಿಗೆ ದೇವನೊಲಿತಾನೆ ಅವನೇ ನಿಜವಾದ ಜಾತಿಯನ್ನು ಹೊಂದವನು. ಹೊಲಸು ಮಾಂಸದ ಹುತ್ತ ಎಲುವಿನ ಹುಂಜರವು. ನಮ್ಮ ದೇಹ ಅನ್ನುವುದೇ ಹೊಲಸನ್ನು ಹೊತ್ತಿರುವಂತಹ ಮಾಂಸ ಪರ್ವತ. ಇಲ್ಲಿ ಎಲುಬಿನ ಅಂದರ ಇದೆ. ಒಲೆ ಬಲಿದ ತನುವಿನೊಳಗಿರ್ದ ಮತ್ತದರ ಕುಲವನ್ನರಸುವರೇ. ನಮ್ಮ ದೇಹದೊಳಗಡೆ ಇರುವಂತಹ ಕಲ್ಮಶಗಳನ್ನೇ ನಾವು ತಳೆಯೋದಕ್ಕಾಗೋದಿಲ್ಲ. ಸ್ನಾನ ದೇಹಕ್ಕೆ ಮಾಡ್ಬೋದು, ಮನಸ್ಸಿನಗೆ ಮಾಡೋಕ್ಕಾಗಲ್ಲ. ಅಂತರಾತ್ಮದಲ್ಲಿ ಕಲ್ಮಶವನ್ನು ಹೊತ್ಕೊಂಡಿದ್ದೀವಿ. ಇಂತಹ ಕಲ್ಮಶಗಳನ್ನು ಇರುವವರು ನಾವು ಮೇಲು ಜಾತಿ, ನೀನು ಕೀಳು ಜಾತಿ ಅಂತ ಹೇಳಿದ್ರೆ ಅದು ಹಾಸ್ಯಾಸ್ಪದವಾಗಿರುತ್ತದೆ. ಯಾರು ಉತ್ತಮ ಜಾತಿ ಅಂದರೆ ಅವನಲ್ಲಿ ಉತ್ತಮ ನಡವಳಿಕೆ ಇರುತ್ತಲ್ಲ, ಅವನೇ ಉತ್ತಮ ಜಾತಿ. ಜಾತಿ ಹೀನನ ಮನೆಯ ಜ್ಯೋತಿ ತಾಹೀನವೇ ಅಂದರೆ ಅನ್ಯ ಜಾತಿಯಲ್ಲಿರುವ ಸವರ್ಣೀಯರು ದಲಿತರು ಅನ್ನುವಂತಹ ಭೇದವನ್ನು ಬಿಟ್ಟು ದಲಿತರ ಮನೆಯಲ್ಲಿ ಉರಿಯುವುದು ಅದೇ ಜ್ಯೋತಿ ಬೆಳಕು, ಅದೇ ಬೆಳಕನ್ನು ನಾವು ತಗೊಂಬಂದರೆ ನಮ್ಮಲ್ಲೂ ಅದೇ ಬೆಳಕು. ಅವನ ಮನೆಯಲ್ಲಿರೋ ಜ್ಯೋತಿಗೆ ಯಾವುದೇ ಭೇದ ಇಲ್ಲ. ಜಾತಿ ವಿಜಾತಿಯನ್ನು ಬೇಡ. ಜಾತಿ ಅವನ ಮೇಲು ಜಾತಿ, ಇವನು ಕೀಳು ಜಾತಿ ಅನ್ನುವಂತಹ ಭೇದ ಮಾಡಬೇಡ. ದೇವನಿಗೆ ಪ್ರೀತಿಪಾತ್ರನಾದವನೇ ನಿಜವಾದಂತಹ ಜಾತಿ ಹೊಂದಿರುವಂಥವನು, ಉತ್ತಮ ಕುಲದವನು ಎನ್ನುವುದನ್ನು sarvajna ನವರು ಇಲ್ಲಿ ತುಂಬ ಸುಂದರವಾಗಿ ಬಿಂಬಿಸಿದ್ದಾರೆ. ಸಂಚಿ ಹೊನ್ನಮ್ಮ ಸುಮಾರು ಕ್ರಿಸ್ತಶಕ 1680ರಲ್ಲಿ ಮೈಸೂರಿನ ಚಿಕ್ಕದೇವರಾಜ ಒಡೆಯರ ಆಸ್ಥಾನದಲ್ಲಿ ಸಂಚಿಯ ಊಳಿಗದಲ್ಲಿ ಇದ್ದ ಈಕೆ ಮೈಸೂರು ಜಿಲ್ಲೆಯ ಯಳಂದೂರಿನಲ್ಲಿ ಹುಟ್ಟಿದವಳು. ಇದೇ ಸ್ಥಳಕ್ಕೆ ಸೇರಿದ ಚಿಕ್ಕದೇವರಾಜರ ಪಟ್ಟದರಸಿಯಾಗಿದ್ದ ದೇವರಾಜ ಅಮ್ಮಣ್ಣಿಯವರ ಬಾಲ್ಯ ಸ್ನೇಹಿತೆಯೂ ಆಗಿದ್ದಳು. 12ನೇ ಶತಮಾನದ ಅಕ್ಕಮಹಾದೇವಿ ಮತ್ತಿತರ ವಚನಕಾರ್ತಿಯರನ್ನು ಬಿಟ್ಟರೆ ಕನ್ನಡದಲ್ಲಿ ಸ್ತ್ರೀಯರು ಕೃತಿರಚನೆ ಮಾಡಿದ ನಿದರ್ಶನಗಳು ದೊರೆಯುವುದು 18ನೇ ಶತಮಾನದಲ್ಲಿಯೇ. ಇವರುಗಳಲ್ಲಿ ಹೊನ್ನಮ್ಮನ ಕಾವ್ಯಶಕ್ತಿಯೇ ಎದ್ದು ಕಾಣುವಂತಹುದು. ಸಂಚಿ ಹೊನ್ನಮ್ಮನವರು ಬರೆದಂತಹ ಅದಿಬದೆಯ ಧರ್ಮದಲ್ಲಿ ಕೆಲವೊಂದು ಭಾಗಗಳನ್ನು ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಕುವರಿಯಾದೊಡೆ ಕುಂದೇನು ಅಂದರೆ ಪೆಣ್ಣು ಪೆತ್ತವರ ಬಳಗ ಬೆಳಗುವುದು ಬೇಗ, ಪೆಣ್ಣು ಪೆತ್ತವರು ಪೆರ್ಚುವರು, ಪೆಣ್ಣು ಪೆತ್ತದರಿಂದಲೇ ಪೆಸರಿನಿತೆಮಿಗೆ ಬಣ್ಣವೇರಿತು ಪಾಲ್ಗಡಲು. ಹೆಣ್ಣು ಮಕ್ಕಳನ್ನು ಯಾರು ಹೆಣ್ಣು ಮಕ್ಕಳ ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳನ್ನು ಹಿಂಗಳಿತಿದ್ದಂತಹ ಸಂದರ್ಭ. ಆ ಕಾಲದಲ್ಲಿ ಹೆಣ್ಣು ಹೆತ್ತವರ ಬಳಗ ಬೇಗ ಬೆಳೆಯುವುದು. ಅಂದರೆ ಸಂಬಂಧಗಳನ್ನು ಮಾಡುವುದರಿಂದ ಅವರ ಬಂಧು ಬಾಂಧವರು ಹೆಚ್ಚಾಗುತ್ತಾರೆ. ಹೆಣ್ಣು ಹೆತ್ತವರ ಹೆಸರು ಬೆಳಗುವುದು ಎಲ್ಲ ಕಡೆ. ಇಂಥವರ ಮನೆಯ ಹೆಣ್ಣು ಮಗಳು ಅನ್ನುವಂತಹ ಹೆಸರಿಂದ ಆ ಕುಲಕ್ಕೆ ಹೆಮ್ಮೆ ಬರುತ್ತದೆ. ಪೆಣ್ಣೆಂದು ಪೆರ್ಮಗೊಂಡನು ಹಿಮವಂತನು. ಹೆಣ್ಣಿಂದ ಹಿಮವಂತನು ತನ್ನ ಉನ್ನತವನ್ನು ಪಡೆದನು. ಹಿಮವಂತ ಇವನು ಹಿಮಾಲಯದಲ್ಲಿ ವಾಸವಾಗಿದ್ದಂತಹ ಒಬ್ಬ ಮುನಿ. ಈತನ ಹೆಂಡತಿ ಮೇನಾದೇವಿ. ದಕ್ಷನ ಯಜ್ಞದಲ್ಲಿ ಅವಮಾನಿತಳಾದ ಸತೀದೇವಿಯು ತನ್ನ ದೇಹವನ್ನು ತ್ಯಜಿಸಿ ಹಿಮವಂತ ಮತ್ತು ಮೇನಾದೇವಿಯರ ಮಗಳಾಗಿ ಜನಿಸುತ್ತಾಳೆ. ಅವಳೇ ಮುಂದೆ ಪಾರ್ವತಿ ಎಂದು ಹೆಸರನ್ನು ಪಡೆಯುತ್ತಾಳೆ. ಈ ರೀತಿ ಹೆಣ್ಣನ್ನು ಹೆತ್ತದ್ದರಿಂದ ಪರ್ವತರಾಜನ ಅಂದರೆ ಹಿಮವಂತನ ಹೆಸರು ಪುರಾಣದಲ್ಲಿ ಹೆಗ್ಗಳಿಕೆಯಲ್ಲಿ ಬಂದಿದೆ ಎನ್ನುವುದನ್ನು ಇಲ್ಲಿ ಹೇಳುತ್ತಾಳೆ. ಪೆಣ್ಣಿಂದ ಭೃಗು ಪೆರಚಿದನು. ಭೃಗು ಮಹರ್ಷಿಯು ಹೆಣ್ಣು ಮಗುವಿನಿಂದ ಅವನು ಜಗತ್ ಪ್ರಸಿದ್ಧನಾದನು. ಅಂದರೆ ಭೃಗು ಒಬ್ಬ ಮಹರ್ಷಿ, ಬ್ರಹ್ಮನ ಹೃದಯದಿಂದ ಹುಟ್ಟಿದ ಈತ ಸ್ವಯಂಭೂ ಮನ್ವಂತರನಾದವ. ಈತನ ವಂಶದವರೇ ಭಾರ್ಗವರು. ಈತನಿಗೆ ಖ್ಯಾತಿ ಎಂಬುವವಳು ಪತ್ನಿ. ಈಕೆಗೆ ಲಕ್ಷ್ಮಿ ವರ ನೀಡಿ ಅದನ್ನು ನೆರವೇರಿಸಲು ಈಕೆಯ ಉದರದಲ್ಲಿ ಮಗಳಾಗಿ ಜನಿಸಿದಳು. ಆದ್ದರಿಂದ ಭಾರ್ಗವಿ ಎಂದು ಹೆಸರಾಯಿತು. ಭೃಗುವಿಗೂ ಖ್ಯಾತಿಯ ಗರ್ಭದಲ್ಲಿ ದಾತ ವಿಧಾತರೆಂಬ ಪುತ್ರರು ಜನಿಸಿದರು. ಹೀಗಾಗಿ ಲಕ್ಷ್ಮಿಯೇ ಈತನ ಮನೆಯಲ್ಲಿ ಜನ್ಮ ತಾಳಿದ್ದರಿಂದ ಭೃಗು ಹೆಸರು ಪುರಾಣದಲ್ಲಿ ಹೆಸರಾಗಿದೆ. ಪೆಣ್ಣಿಂದ ಜನಕರಾಯ ಜಸವೊಡೆದನು. ಸೀತೆಯ ಜನ್ಮದಿಂದ ಜನಕರಾಯನು ಹೆಣ್ಣು ಮಗುವಿನಿಂದ ಹೆಸರುವಾಸಿಯಾದನು. ಜನಕ ಈತ ಹಿಂದೂ ಮಹಾಕಾವ್ಯ ರಾಮಾಯಣದಲ್ಲಿ ಮಿಥಿಲೆಯ ರಾಜನಾಗಿದ್ದನು. ಜನಕನು ಸುನಯನನನ್ನು ಮದುವೆಯಾಗಿದ್ದನು. ಜನಕನ ರಾಣಿ ಸುನಯನಳನ್ನು ಮದುವೆಯಾಗಿದ್ದರು. ರಾಮಾಯಣದ ಪ್ರಕಾರ ಜನಕ ಮತ್ತು ಸುನಯನ ಯಜ್ಞದ ಭಾಗವಾಗಿ ಉಳುಮೆ ಮಾಡುವಾಗ ಸೀತೆಯನ್ನು ಕಂಡು ಅವಳನ್ನು ಪಡೆದರು. ಸಕಲ ಸದ್ಗುಣ ಸಂಪನ್ನೆಯಾದ ಈಕೆ ಮುಂದೆ ವಿಷ್ಣು ಅವತಾರಿಯಾದ ಶ್ರೀರಾಮನ ಮಡದಿಯಾಗುತ್ತಾಳೆ. ಹಾಗಾಗಿ ಜನಕನ ಹೆಸರು ಸಹ ಇಲ್ಲಿ ಪುರಾಣದಲ್ಲಿ ಹೆಸರುವಾಸಿಯಾಗಿದೆ. ಆದ್ದರಿಂದ ಹೆಣ್ಣು ಮಗು ಎಂದು ನಿಂದಿಸಲು ಬೇಡಿ. ಹೆಣ್ಣಿನಿಂದ ಇವರ ಕುಲಗಳೆಲ್ಲ ಹೆಸರುವಾಸಿಯಾಗಿದೆ. ಇವರ ಹೆಸರೆಲ್ಲ ಚಿರಸ್ಥಾಯಿಯಾಗಿದೆ. ನಮ್ಮನ್ನೆಲ್ಲ ಪಡೆದವಳು ಹೆಣ್ಣಲ್ಲವೇ? ನಮ್ಮ ಜನ್ಮಕ್ಕೆ ಕಾರಣದಾತೆ ಹೆಣ್ಣು. ಹೆಣ್ಣಲ್ಲವೇ ನಮ್ಮನ್ನೆಲ್ಲ ಕಾಯುವವಳು, ಪೊರೆಯುವವಳು? ಹೆಣ್ಣು ಹೆಣ್ಣು ಎಂದು ಬೀಳುಗಳೆವೆರಿ. ಹೆಣ್ಣು ಎಂದರೆ ಕೇವಲವಾಗಿ ನೋಡಬೇಡಿ. ಆ ರೀತಿ ಕೇವಲವಾಗಿ ನೋಡುವಂಥವರು ಕಣ್ಣು ಕಾಣದ ಗಾವಿಲರು, ಕುರುಡರು ಅವರು. ಹೆಣ್ಣು ಮಗುವಿನ ಬೆಲೆಯನ್ನು ಯಾರು ತಿಳಿಯದೇ ಇರುವವನೋ ಅವನು ಕಣ್ಣಿಲ್ಲದಂತಹ ಕುರುಡನಾಗುವನು. ಯಾವುದೇ ಮನೆಯಲ್ಲಿ ಹೆಣ್ಣು ಮಗು ಜನಿಸಬೇಕಾದರೆ ಅವರಿಗೆ ಪೂರ್ವಜನ್ಮದಲ್ಲಿ ಪುಣ್ಯ ಇರಬೇಕಂತೆ. ಅಂತಹ ಹೆಣ್ಣು ಮಗುವನ್ನು ಹೀನಾಯವಾಗಿ ನೋಡಬೇಡಿ ಅನ್ನುವುದನ್ನು ಸಂಚಿ ಹೊನ್ನಮ್ಮ ಇಲ್ಲಿ ಹೇಳುತ್ತಾರೆ. ಕುವರನಾದೊಡೆ ಬಂದ ಗುಣವೇನೆಂದರಿಂದ, ಗಂಡು ಮಗು ಹುಟ್ಟಿದ್ರೆ ಅದರಿಂದ ಬಂದಂತಹ ಹಿರಿಮೆ ಆದರೂ ಏನು, ಹೆಣ್ಣು ಮಗು ಆದರೆ ಅದರಿಂದ ಕುಂದೇನು, ನಮಗೆ ಏನು ಕೆಡುಕಾಗುತ್ತದೆ? ಈ ಇಬ್ಬರಲ್ಲಿ ಯಾರು ಒಳ್ಳೆಯ ವಿದ್ಯೆ ಕಲಿತು ಗುಣಗಳನ್ನು ಕಲಿತು ಸಮಾಜಕ್ಕೆ ಒಳ್ಳೆಯ ಹೆಸರನ್ನು ತಂದು ಹೆತ್ತ ತಂದೆ ತಾಯಿಗಳಿಗೆ ಸುಖದಿಂದ ನೋಡಿಕೊಳ್ಳುವರು ವೃದ್ಧಾಪ್ಯದಲ್ಲಿ, ಅವರಿಂದಲೇ ನಮಗೆ ಸ್ವರ್ಗ ಸುಖ ಲಭಿಸುತ್ತದೆ. ಹೆಣ್ಣು ಗಂಡು ಎಂದು ಭೇದ ಮಾಡಬೇಡಿ. ಕುಲಪುತ್ರನೋದಿ ತಿಳಿದೊಡೆ ನಡೆದಲ್ಲದೆ, ಮಗನು ಓದಿ ದೊಡ್ಡವನಾದ ನಂತರ ಅವನು ನಮ್ಮನ್ನು ಸಾಕುತ್ತಾನೆ ಎನ್ನುವ ನಂಬಿಕೆ ಆದರೂ ಏನು? ಅದೇ ಮಗಳನ್ನು ಓದಿಸಿದ್ರೆ ಮಗಳು ಕುಲಕೋಟಿಯನ್ನೇ ಉದ್ಧರಿಸುತ್ತಾಳೆ. ಒಂದು ಹೆಣ್ಣು ಕಲಿತರೆ ಮನೆಯೊಂದು ಕಲಿತಂತೆ. ಹೆಣ್ಣು ತಾಯಿಯೇ ಪ್ರಥಮ ಗುರು ನಮಗೆ. ಹೆಣ್ಣು ಕಲಿತರೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ತಾಳೆ. ಅದೇ ಗಂಡು ಕಲಿತರೆ ಅವನು ಕೆಲ್ಸಕ್ಕೋಗಿ ಉದ್ಧಾರ ಆಗ್ತಾನೆ ಹೊರತು ಸಮಾಜಕ್ಕೆ ಏನೂ ಅವನು ಕೊಡುಗೆಯನ್ನು ಕೊಡಲ್ಲ. ಕೊಡುಗೆಯನ್ನು ಕೊಟ್ಟಿರುವವರು ಇತಿಹಾಸದಲ್ಲಿ ಜೀಜಾಬಾಯಿಯನ್ನು ತಗೊಳ್ಳಿ, ಆಕೆ ಶಿವಾಜಿಯವರನ್ನು ನಮಗೆ ಕೊಡುಗೆಯಾಗಿ ಕೊಟ್ಟರು. ಸ್ವಾತಂತ್ರ್ಯ ಪೂರ್ವದಲ್ಲಿ ಜನಿಸಿದಂತಹ ಮಹಾಮಾತೆಯರು ಅವರ ಮಕ್ಕಳನ್ನು ನಮ್ಮ ದೇಶಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ. ಇಂತಹ ಹೆಸರು ಬರಬೇಕು ಅಂದರೆ ಹೆಣ್ಣಿನಿಂದಲೇ ಸಾಧ್ಯ, ಗಂಡಿನಿಂದ ಅಲ್ಲ. ಹೆಣ್ಣನ್ನು ಯಾವತ್ತೂ ಹಿಂಗಳೆಯದೆ ಗೌರವದಿಂದ ಸನ್ಮಾನಿಸಿ ಎನ್ನುವುದನ್ನು ಇಲ್ಲಿ ಸಂಚಿ ಹೊನ್ನಮ್ಮ ಹೇಳುತ್ತಾರೆ.